ಲೀಲಾವತಿ ಅಮ್ಮ ಮತ್ತು ನಾನು ಬಹಳ ವರ್ಷಗಳಿಂದ ಒಬ್ಬರೊಬ್ಬರಿಗೆ ತುಂಬ ಪರಿಚಯ. ಒಂದು ಸಲ ನಾನು ನಮ್ಮ ಯಜಮಾನರು ಹಾಡ್ತಾ ಇದ್ದಾಗ ಹಿಂದುಗಡೆಯಿಂದ ಬಂದವರು, ಯಾರು ಅಮ್ಮ ಯಾರು ಹಾಡ್ತಾ ಇರೋದು ಅಂತ ಕೇಳಿಬಿಟ್ಟು, ನಾವೇ ಹಾಡ್ತೀವಿ ಅಂದರೆ ಹಾಗೇ ಕೇಳ್ಕೊಂಡು ನಿಂತ್ಬಿಟ್ಟು ಅಲ್ಲಿಂದ ಬಂದು ನನ್ನ ಕಟ್ಕೊಂಡು, ಎಷ್ಟು ಚೆನ್ನಾಗಿ ಹಾಡ್ತೀರಾ ಇಬ್ಬರು, ನೀವಿಬ್ಬರು ನಮ್ಮ ಮನೆಗೆ ಬಂದುಬಿಡಿ, ನಮ್ಮ ತೋಟದಲ್ಲೇ ಇರಿ ನೀವು, ಅಲ್ಲೇ ನಾನು ನಿಮ್ಮಿಬ್ಬರನ್ನೂ ಹಾಕಿ ಪಿಕ್ಚರ್ ಮಾಡ್ತೀನಿ ನಾನು. ತುಂಬ ನಮ್ಮ ತುಂಬ ವಾತ್ಸಲ್ಯ, ತುಂಬ ಅದೇನು ಪ್ರೀತಿ ಅಂದರೆ ಅಂಥ ಪ್ರೀತಿ ಅವ್ರದ್ದು. ಅವ್ರಿಗೆ ಅವರ ಮಗನೂ ಅದಕ್ಕೆ ತಕ್ಕ ಹಾಗೇ ಇದ್ದಾರೆ. ಯಾಕಂದರೆ ಅವರು ಡಾನ್ಸ್ ರಾಜ ಡಾನ್ಸ್ ಅಂತ ಒಂದು ಪಿಕ್ಚರ್ ಬಂದು ಅದರಲ್ಲಿ ಹೀರೋ ಆಗಿ ನಟಿಸಿ ಒಳ್ಳೆ ಹೆಸರಲ್ಲಿ ಪಡೆದು. ಅವರು ಏನು ಹೇಳಿದ್ರು ಗೊತ್ತಾ, ನಾನು ನಾನು ಹೇಳಿದೆ ನೀವು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ ಅಂದೆ. ಅಯ್ಯೋ ಅಮ್ಮ, ನೀವು ಮಾಡೋದು ನೋಡಿಬಿಟ್ಟು ನಮ್ಮಮ್ಮನಿಗೆ ಹೇಳಿದೆ, ಒಬ್ಬ ಲೇಡಿ ಅವರು ವೆಸ್ಟರ್ನ್ ಡ್ಯಾನ್ಸ್ ಎಷ್ಟು ಚೆನ್ನಾಗಿ ಮಾಡ್ತಾರೆ, ನಾನು ಸಿಂಗಪುರ್ ಕಳಿಸು, ನಾನು ಕಲ್ತ್ಕೊಂಡು ಬಂದು ಆಡಬೇಕು ಅಂತ ಹೇಳಿದೆ. ಅದಕ್ಕೆ ನೀವೇ ನನ್ನ ಮೊದಲನೇ ಗುರು ಅಂತ ದಡ ಅಂತ ಕೆಳಗಡೆ ಬಿದ್ದು, ನಾನು ಇರಲಿಲ್ಲ, ಅವರು ಇದರಲ್ಲಿ ಬಿದ್ದು ನಮಸ್ಕಾರ ಮಾಡಿ, ಅಯ್ಯೋ ರಮ್ಮ ನೀವು ಹಿಂಗೆಲ್ಲ ಮಾಡಬೇಡಿ, ಎಷ್ಟೋ ಜನ ನಾನು ಡ್ಯಾನ್ಸ್ ಮಾಡೋದು ನೋಡಿದರು, ಆದರೆ ಅವ್ರಿಗೆ ಈ ಐಡಿಯಾ ಬರಲಿಲ್ವಲ್ಲ, ಆದರೆ ನಿಮಗೆ ಈ ಐಡಿಯಾ ಬಂದಿದ್ದು ಮಾತ್ರ ಅಲ್ಲ, ಅದನ್ನು ಮುಂದುವರ್ಸ್ಕೊಂಡು ಬಂದು ಅದಕ್ಕೆ ತಕ್ಕ ಹಾಗೆ ನಿಮ್ಮ ತಾಯಿಯವರು ನಿಮಗೆ ಇದು ಪ್ರೇರಣೆ ಕೊಟ್ಟು ನೀವು ಹೋಗಿ ಸಿಂಗಪೂರ್ ಹೋಗಿ ಎಲ್ಲ ಕಲ್ತ್ಕೊಂಡು ಬಂದು ಮಾಡಿರೋದು. So all the credit goes to you ಅಪ್ಪ. But I am very happy ನೀವು ಈ ಥರ ಇಷ್ಟು ಇಷ್ಟೆಲ್ಲ ಹ್ಯಾ ಇದು ನಿಮಗೆ ಹೆಸರು ಬಂದರೂ ನೀವು ಎಷ್ಟು ನಿಮ್ಮ ನಿಮ್ಮ ತಾಯಿ ಹಾಗೆ ನೀವು ಅಲ್ವಾ. ಅವರು ತುಂಬ ಸರಳಜೀವಿ, ತುಂಬ ನನಗೆ ಅವರು ತುಂಬ ಒಳ್ಳೆ ಫ್ರೆಂಡ್ ಲೀಲಾವತಿ ಅಮ್ಮ. ಅಮ್ಮ ಹೋಗಿ ಎರಡು ವರ್ಷ ಆಯಿತು, ಹೌದು. ಆದರೆ ಅವರು ಅವರ ಮಗ ಹಿಂದಿನ ವರ್ಷ ಇದ್ದಿದ್ದಕ್ಕಿಂತ ಇನ್ನೂ ಜಾಸ್ತಿ ಇನ್ನೂ ಜಾಸ್ತಿ ಸೊಗಸಾಗಿ ಮಾಡಿದ್ದಾರೆ. ಹಿಂದಿನ ವರ್ಷವೂ ಇದೆಲ್ಲ ಕಟ್ಟಿದ್ರು, ಎಲ್ಲ ಇತ್ತು. ಈ ವರ್ಷ ಇನ್ನೂ ಚೆನ್ನಾಗಿ ಆ ಫೋಟೋಗ್ರಾಫ್ಸ್ ಅದು ಇದೆಲ್ಲ ನೋಡಿದರೆ ನಮಗೆ ಅವರು ಇನ್ನೂ ಇದ್ದಾರೆ ನಮ್ಮ ಜೊತೆನೇ ಅನ್ನೋ ಥರನೇ ಇದೆ. ಹೌದು, ಅವರು ಇದ್ದಾರೆ, ಅವ್ರು ಬಹಳ ಖುಷಿಯಾಗಿರ್ತಾರೆ. ಇಂಥ ಒಬ್ಬ ಮಗ ಒಬ್ಬ ಮಗ ಇಪ್ಪತ್ತೆಂಟು ಮಗ ಮಗ ಅಲ್ಲ, ಒಬ್ಬ ಮಗ ಹುಟ್ಟಿದ್ದು, ಆ ಒಬ್ಬ ಮಗ ಎಷ್ಟು ಮಾಡಿದ್ದಾರೆ ನೋಡಿ. ಒಬ್ಬ ತಾಯಿಗೆ ಇಷ್ಟು ಇಷ್ಟು ದೂರ ಇಷ್ಟು ಚೆನ್ನಾಗಿ ಮಾಡೋ ಮಗ ಸಿಕ್ಕಿದ ಅಂದರೆ ಆ ತಾಯಿ ಎಷ್ಟು ಅಲ್ಲಿಂದ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ವಿನೋದ್ ರಾಜ್ ಅವರು ಅವ್ರ ತಾಯಿ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ರು. ಹೌದು, ಅವರು ಮೈ ಹುಷಾರಾಗಿ ಇಲ್ದಿರೋವಾಗ ನಾವು ನೋಡಬೇಕಾಗಿತ್ತು ಹೇಗೆ ಅಮ್ಮ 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 ಅಂದ್ಕೊಂಡು ಅವ್ರಿಗೆಲ್ಲ ಸರ್ವಿಸ್ ಮಾಡಿದರು. ಅವರು ಅಷ್ಟು ಸುಸ್ತಾಗಿದ್ದರು. ಒಂದು ಸಲ ನಾವೆಲ್ಲ ಹೋಗಿದ್ದಾಗ ಅವರು ಎದ್ದು ಎರಡು ಸ್ಟೆಪ್ಸು ಹಾಕಿದರು ಲೀಲಾವತಿ ಅಮ್ಮ. ಅಷ್ಟು ಮಟ್ಟಕ್ಕೆ ಅವ್ರಿಗೆ ಖುಷಿಯಾಗೋಯ್ತು. ನಾವೆಲ್ಲ ಹೋಗಿ ನೋಡಿದ್ದು. ಆಮೇಲೆ ಅಫ್ಕೋರ್ಸ್ ಅವ್ರಿಗೆ ವಯಸ್ಸಾಯಿತು ಅಂದರೆ ಅದಕ್ಕಿಂತ ವಯಸ್ಸಾದವರೆಲ್ಲ ಇನ್ನೂ ಇದ್ದಾರೆ. ಆದರೆ ನಮಗೆ ಅದು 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 ಏನು ಹೇಳೋದು, ನಮಗೆ ಅದು ಭಾಗ್ಯ ಇಲ್ಲ. ಅವ್ರು ಹೋಗಿ ಸೇರಿಬಿಟ್ರು. ಆದರೆ ಅವ್ರು ಹೋಗಿ ಸೇರಿಬಿಟ್ರು ಅನ್ನೋದನ್ನು ನಮ್ಮ ಮನಸ್ಸಿಗೆ ಬರೋದೇ ಇಲ್ಲ. ಇದನ್ನು ನೋಡಿದರೆ, ಅವ್ರಿಗೋಸ್ಕರ ಕಟ್ಟಿರೋ ಈ ಗುಡಿ ನೋಡಿದರೆ ಅಮ್ಮ ಇನ್ನೂ ಇಲ್ಲೇ ಇದ್ದಾರ ಇದ್ದಾರೆ ಅನಿಸುತ್ತೆ ನನಗೆ. ಹೌದು, ಅವ್ರು ಎಷ್ಟು ಸಂತೋಷವಾಗಿರಬೇಕಲ್ಲ. ಇನ್ನೂ ಏನು ಬೇಕು ಒಬ್ಬ ತಾಯಿಗೆ? ಆ ತಾಯಿಗೆ ಎಷ್ಟು ಸಂತೋಷ ಕೊಟ್ಟಿದ್ದಾರೆ ನಮ್ಮ ಇವರು ವಿನೋದ್ ರಾಜ್ ಅವರು. Really great. ನನಗೆ ಭಾಳ ಖುಷಿಯಾಯಿತು ಲೀಲಾವತಿ ಅಮ್ಮಾರ್ದು. ಅವರ ಅವರ ಅವರು ಎಲ್ಲೇ ಇದ್ದರು ಅವರ ಆರೋ ಅವರ ಆಶೀರ್ವಾದ ಕಂಪ್ಲೀಟಾಗಿ ನಮ್ಮೆಲ್ಲರ ಮೇಲೆ. ನಾನು ಅವ್ರ ಮಗನಿಗೆ ಮಾತ್ರ ಅಂತ ಹೇಳ್ತಾ ಇಲ್ಲ, ಅವ್ರ ಮೇಲೆ ನಾವು ಯಾರ್ಯಾರು ಪ್ರೀತಿ ಇಟ್ಟಿದ್ವೋ ನಮ್ಮ ಮೇಲೆಲ್ಲ ಅವರ ಅವರ ಪ್ರೀತಿ ಇದೆ. ನನಗೆ ಇಲ್ಲಿ ಬರೋದು ಒಂದು ತುಂಬ ಸಂತೋಷವಾದ ವಿಷಯ.